மக்கள் ஆக ஆகல ಮನಿ ಟೇಜದಾಗ ಚಲೋ ಅಂತ ನಾಯಿ ತಂದಿದಿ ನಿನ್ನ ನಿನ್ ಒಂದು ಸೂರ ಬಡಿ ನಾಯಿ ತಂದದಿ ಅದ್ಯಾವ ಸಂತೆ ಆಗಿತ್ತು ತಂದಲ್ಲ ಒಂದು ಬಾಜ್ಯವಡಿ ಸಂತೆ ಆಗಿತ್ತ ಒಂದ ಒಂದು ಗುಲ್ಬುಲ್ ಸಂತೆ ಆಗಿತ್ತು ಎರಡು ಮಾಡ್ಯನಿರ್ನೂ ಎರಡು ತಂದ್ರು ಕೈಲೇ ಆಗಲ್ದ ಮೈ ಎಲ್ಲ ಹರ್ಕೊಂಡ ಬಹುಶಃ ಇವನ ಅಂತವನ ಇರ್ಬೇಕವ ನಾವ್ ಏನ್ ಕೇಳಿವ್ರಿ ಕಕ್ಕ ನಿಮಗ ತಂಗಿ ಪರಮಾತ್ಮ ಅದ ನಂದ್ರ ಎಲ್ಲಿ ಅದ ನೋನ್ ಹಿಡಿದು ತೋರ್ಸ್ರಿ ಅಂತ ಹೇಳಿದಿವ ಪರಮಾತ್ಮ ಇದ್ದ ಮಾತ ಖರೀ ಆದ್ರೆ ಹಿಡಿದು ತೋರ್ಸ್ರಿ ಅಂತ ಹೇಳಿವೆ ಇವ್ರು ಹಿಡ್ಯಾವ್ರು ಅಲ್ರಿ ಹಿಡ್ಯಾವ್ರು ಅಲ್ಲ ಇವ್ರ ಹೆಂಗ எி மே தகுணிங்க ಇವತ್ ರಾತ್ರಿ ಅದಕ್ಕ ಈ ಕ್ವಾಣಿ ನಿಮ್ಮ ಕೈಲಿನೂ ಆಗಂಗಿಲ್ಲ ಮತ್ತ ಹಿಂದ ಯಾವ ಶಾಂತಿ ಅಂತಂದಿ ಯಾವ ಪ್ಯಾಟಿ ಅಂತಂದಿ ಬೀಳ್ರಿ ಅದನ್ನ ಬಿಟ್ಟು ಬಿಡು ಅದಕ್ಕೆ ಈಗ ಏನ್ ಹೇಳತ್ತಾರು ಒಟ್ಟ ಪರಮಾತ್ಮ ಅದಾನ ತಾವ್ ನಿರ್ಭಯ ವಸ್ತು ಅದಾನ ಅವಂಗ ತಾಯಿ ತಂದೆ ಇಲ್ಲ ಪರಮಾತ್ಮ ಅದಾನು ಅವ್ ಮಣ್ಣು ಯಾವಾಗ ಬಂದ ಓದಲ್ಲ ಅವಾಗ ಸೃಷ್ಟಿ ನಿರ್ಮಾಣ ಮಾಡಿದವನ ಅವನ ಅವನ ಅವ್ರು ಹೇಳತ್ತಾರ ಹೇಳ್ತಾನೆ ಆಣವೈಲಕವಾ ಇರ್ಲಿ ಸಾಣ್ಣ ಕೇಳು ನಿನ್ನ ಕುದಿರಿ ಕಟ್ಟುಂಜರ ಊಟ ಬಿಡಬೇಡ ಗಾಡಿನ ಅದಕ್ಕೆ ಏನು ಹೇಳ್ತೀಯ ಈಗ ಏನು ಹೇಳ್ತಾರೆ ಚಾಚಾ ಜಗ ಎಲ್ಲ ಹುಟ್ಬೇಕಾದ್ರೆ ಈ ಭೂಮಿ ಬೇಕಪ್ಪ ಮೊದಲ ಈ ಭೂಮಿ ವಳಗೆ ಹುಟ್ಟದ ಅಂದಾಗ ಏನು ಹೇಳ್ತಾನು ನಿನ್ನ ಶೀರಿ ವಳಗೆ ಜಗಾ ಹುಟ್ಬೇಕಾದ್ರೆ ದೋತ್ರ ಒಂದ ಹೋಗಿರಬೇಕಾ ಅಂತ ಹೇಳಾತಾರ ಏ ದೋತ್ರ ತರಬೇಡಿ ಗಾಡಿ ಶೀರಿಗೆ ನಿನ್ನ ಧೋತ್ರ ತೊಗೊಂಡು ಆ ಕಡೆ ಸುಟ್ಕೊಂಡು ಹೋಗ ನೀ ವಾದ ಏನೈತಿ ಒಟ್ಟು ಧ್ವೋತ್ರದಿಂದ ಧೋತ್ರ ಹುಟ್ಟಿದ್ರ ಅಟ್ಟ ಹೇಳತ್ ಹೇಳಿನಿ ಮತ್ತು ದೋತ್ರ ತಂದು ಸೀರೆ ಕಡೆ ತಂದು ಮಕ್ಕಳ ಮಾಡ್ಬೇಕಾದ್ರೆ ಜಗಾನ ಮಾಡ್ತೈತಿ ಹೋಮ್ ಹೊಲಕಕ್ಕ ದೋತ್ರಿಗೆ ಸೀರಿಗೆ ಕೂಡ್ಲಾರ್ದ ಮಾಡಿ ಕೆಲಸ ಅಂತ ಹೇಳಿ ನಿನಗೆ ಆದ್ರೆ ದೋತ್ರ ಸನೆ ತಗೊಳಾರ್ದ ಸೀರೆ ಸೀರೆ ಕೂಡ ಜಗದಾಗಿ ಎಟ್ಟ ಹುಟ್ಟಿ ಬಿಟ್ಟವ್ ಬಾಳ ಹುಟ್ಟ್ಯಾವ ಕಲ್ಯಾಣದೊಳಗೆ ನಿಮ್ಮ ಚೆನ್ನ ಬಸವಣ್ಣ ಹುಟ್ಟಿ ಬಾಂದ್ರಿ ವಿ ಅಮ್ಮನ ಹೊಟ್ಟೆಲಿ ಇಬ್ರು ಪೈಗಂಬ್ರ ಹುಟ್ಟಿ ಬಾ ಅಂದ್ರ ಅಲ್ಲಿ ಯಾವ ದೋತ್ರ ಹೋಗಿತ್ತ ಸೀರೆಯಾಗ ಬೋರ್ಡ್ నిన్న దోత్రను ఇలా నిన్న దోత్రకి ఎవరు దోత్రి బంకీ హారు అదొందోడ్రీ గజ్ గజ్జిగొమ్మోత్ త చెట్ట ఐతి అదే ಹೆಂಗೆ ನೋಡಿ ಈಗ ಹಬ್ಬ ಆದ್ರೂ ಹೆಣ್ಮಕ್ಳು ಅದಾವ ಹೆಚ್ಚ ಈಗ ದೀಪಾವಳಿ ಹೆಣ್ಮಾಗಳ ಯುಗಾದಿ ಪಾಡಿ ಇವು ಎಲ್ಲ ಹಬ್ಬ ಲಕ್ಷ್ಮಿ ಹಬ್ಬ ಇವೆಲ್ಲ ಹೆಣ್ಮಕ್ಳು ಒಂಬತ್ತು ಹಬ್ಬಗಳು ಹೆಣ್ಣಿನ ಹಬ್ಬ ಹೋಳಿ ಹೊಯ್ಕೊಳ್ಳೋದು ಹತ್ತ ಇವಂದ ಹೊಯ್ಕೊಳ್ಳೋದು ಬರ್ತತ್ರಿ ಹೊಯ್ಕೊರು

ಚಲ್ಲ ಪಿಲ್ಲಿ ಆಗಬೇಡ ಚೇರಿಯಾಗುವ ಅಲ್ಲೇ ನಿನ್ನ ಪೌರುಷ ಹುಳ ನಿನ್ನ ಹುಳಾಲಕ್ಷ ಚೌರ್ಯಾಯಿಸಿ ಹುಟ್ಟ್ಯಾವ ಶರೀರಂಬ ಸೀರೆ ನಮ್ ನಿಮ್ ಸೀರೆ ಬೇಡ ನಿಮ್ ಸೀರೆ ಬೇಡ ತಿಳತ ಸೀರೆ ಆಗಿನ ಸೂರ ಈ ಏಳಪಾದ್ರ ಸೀರೆ ನಾಂದೈತೋ ನಾನ್ ತಂಗ್ಳು ತುಕುಡಿ ಏಳಪಾದ್ರ ಸೀರೆ ಯಾರ ಸುವಿಚ ತನು ಮನಸ ಅಸಂಶಕ್ತಿ ಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಇದು ಯೋಳಪ್ಪ ಅದ್ರ ಸೀರೆ ನಾಂದೈತಿ ಬಹುಶಃ ನಮ್ಮ ಮೌಲ್ಕ ಮನೆಗೆ ಹೋಗ್ಲಕ್ ಸಡುವ ನೀವು ಬರೀ ಕೌಂದ್ಯಾನ ಸೀರೆ ಸುದ್ದಿ ಹೇಳ ಸೀರಿ ಆ ಸೀರೆ ಆ ಸೀರೆ ಹುಚ್ಚಿಡ್ಸುದು ಅದು ಬೇರೆ ಇದು ಎಲ್ಲಾರ್ಗು ಬೇಡ ಬಿಟ್ಟಿಲ್ಲ ಅಂಡು ಜ ಇಪ್ಪತ್ತೊಂದು ಲಕ್ಷ ಪಿಂಡ ಜ ಇಪ್ಪತ್ತೊಂದು ಲಕ್ಷ ಜಲ ಜಲಜ ಇಪ್ಪತ್ತೊಂದು ಲಕ್ಷ ಉದ್ಬೀಜ ಇಪ್ಪತ್ತೊಂದು ಲಕ್ಷ ಎಂಬತ್ ಎಂಬತ್ನಾಲ್ಕು ಲಕ್ಷ ಜೀವರಾಶಿ

ದುರ್ಗವನ್ ಮುಂದೆ ಹಲಾಲ ಆದಂಗ ಆದಿತ್ತ ನಿನ್ನ ಜಲಮ ಹೊತ್ಕೊಂಡು ಕೂಡುದು ಇವತ್ತು ಹಲಾಲ ಮಾಡಿ ಮೂರು ಏನ್ ಕೇಳುತ್ತನು ನೀನ್ ಹೇಳ್ತಿ ಸೀರಿಗೆ ಬಡದೆ ಎಲ್ಲ ಕತ್ತಿ ಸೀರಿ ತಂಗಿ ಈ ದೋನ್ ಸೇ ತೀನ್ ಸೇ ಕೂಡ ಈ ಸೀರಿ ಒಳಗ ಹುಡುಕ್ಯಾಡ ಬೇಡ ಆ ಸೀರಿ ದಾಂಡಿದಲ್ಲ ಅಲ್ಲ ಆ ಸೀರಿ ಆ ಸೀರಿ ಹುಟ್ಟರ ಬಾಳ ಮಂದಿ ಅದಾರ ಬರೇ ಹೆಂಗಸರ ಅಟ್ಟ ಸೀರಿ ಹುಟ್ಟು ಬಿಟ್ಟಿದ್ರ ಅಂದ್ರೆ ಅದ್ರ ಹವಾನ ಬೇರೆ ನಿಮ್ಮ ತಾವ್ ಎಷ್ಟೋ ಗಣಸೋಗ್ಯಗಳು ಸೀರಿ ಹುಟ್ಟು ಎಲ್ಲೋನು ಕುಡ್ದಾಗ ತಿರ್ಗಲ್ ಅತ್ಯವ್ ಸೌದತಿ ಕುಡ್ದಾಗ ನಾವ್ ಪೊಲೀಸ್ ಸಾಹೇಬ್ರಿಗೆ ಸಾಕಾಗಿತ್ತಿ ಒಳಗೊಮ್ಮೆ ಕಿರಿಕಿರಿ ಆಲ ಐತಿ ಹೌದಾ ಮೈ ಮಹೈಮ ಕಾಮನ್ ಸೀರಿ ಉಡತ ಮನೆಗೆಡ ಮಕ್ಕಳೆ ಮಾಡಿತ ಸಂಸಾರವಾ ಜಾತ್ ಜಾತನ ಏನು ಮಾಡ್ತಾರೆ ಯಾಗಡ್ಲಿಗೆ ಹಿಡದ್ರೆ ನಡೆದ್ರೆ ಎಲ್ಲವನು ಗುಡ್ಡಕ್ಕೆ ಆ ಸೀರಿ ಉಟ್ಟವರದಿ ನೀವು ಎಷ್ಟೋ ಮಂದಿ ಕರೆ ಸೀರಿ ಉಟ್ಟಿದಿ ಎಷ್ಟೋ ಜಾಗನ ಸೀರಿ ಉಟ್ಟಿದಿ ಸೀರಿ ಉಟ್ಟು ಬಿಕ್ಕಿನೂ ಬೇಡಿದೆ ಏ ಮೇಲಾಗಿ ಈ ಶರೀರನ ಸೀರಿ ಬಿಟ್ಟು ಯಾವ ಮಗ ಕಡಿಯಕ ನಿಂತಾನೆ ಹೇಳ ನನಗೆ ಬಂದು ಹೇಳ ಬಾ ನೋಡೋ ಹಂತಾ ಪರಮಾತ್ಮ ಸುದಕ ಗಂಗಾನ ಜಡಿಯಾಗೆ ಮಗಲಾಗ ಒಂದು ಸೀರೆ ಅಲ್ಲದಿ ಮೇಲೆ ಒಂದು ಸೀರೆ ಐತಿ ಸೀರೆನಾ ನೀ ಅಡ್ಡಾಡ್ ಬಿದ್ದಾಗ ನಿನ್ನ ಎಲಿ ಮೇಲೆ ಕಾಲ ಕೊಟ್ಟ ನಿಂತದ್ದು ಒಂದು ಸೀರೆನೇ ಆ ಸೀರೆ ಬೇರೆ ನೀವು ಹೊರಗಿನ ಸೀರೆ ಹೆಂಗ ಒಂದ್ ಗಿಡ್ ಕಂಠಿ ಮ್ಯಾಗ ಒಂದ ಸಣದ ಕಂಠಿ ಇರ್ತೇತಿ ಆ ಕಂಠಿ ಮೇಲೆ ಒಂದು ಕೆಂಪು ಸೀರೆ ಹೋಗದ್ರ ಆರ್ ತಿಂಗಳು ನಿಧಿ ಮಾಡಂಗಿಲ್ಲ ಗಂಡ ಹಾಡವ್ ಇವ್ ಮೌಲ್ ದೃಷ್ಟಿನ ಚೇಂಜ್ ಮಾಡಿ ಬಿಡ್ತತಿ ಅದ ಸೀರಿ ನಾನವ್ರ ಮಾಯ ಮಾಯಾದೊಳಗೆ ಒಕ್ಕೊಂಡು ಬಿಟ್ಟತಿ ಅದ ನೀ ಆಗಿಡ ತಾಪಲೋ ಕಾಕ ಹೌದು ಹೌದು ಆ ತತ್ತಿಯಲ್ಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ ಬಿಟ್ಟಿಲ್ಲ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ ಹೌದು ಬಿಟ್ಟಿಲ್ಲ ಅಣ್ಣ ಬೇಡ ಹಣ್ಣ ಬೇಡ ಮಣ್ಣ ಬೇಡ ಅಂತ ತಪಾಗೈತಿದ ವಿಶ್ವಾಮಿತ್ರ ಆ ಎಲ್ಲಿ ಕೂತ್ರೆ ಅವು ಬರೆ ಮೀನಕ್ಕೆ ಕಾಲಾಗಿನ ಗೆಜ್ಜಿನಾದ ಗಾಲ ಗಾಲ ಗಾಲನು ಅಂತ ಗೆಜ್ಜಿನಾದ ಕಿವಿ ಕಿವಿಯಾಗ ಯಾವಾಗ ಬಿತ್ತು ನೋಡ್ರಿ ಮೌಲಾ ಹಾ ಉಟ್ಕೊಂಡಂತ ಲಂಗಟು ಒಂದ ಪೇಟಿಗೆ ತಟ್ಟು ನನ್ನ ತಂಗ್ಳು ತುಕುಡಿ ನೀಡ್ ತಪ್ಪ ಕೈ ಮಾಡಿ ಬೆನತಿ ಬರವಾಲಯದ ಜಾಲ ಇನ್ನೊಂದು ಮಾತು ಹೇಳೇನ್ರಿ ನನಗೆ ಏ ಗಾಂಡಿದ್ರ ಮಕ್ಕಳಾಗತ್ತ ಹೇಳರಿ ದೈಮದವ್ರಿಗೆಲ್ಲ ಎಲ್ಲರೂ ಕೇಳ ಗಾಂಡಿ ಇದ್ರ ಮಕ್ಕಳಾಗತ್ತವ ಗಾಂಡಿರ್ಲಿಕ್ಕ ಮಕ್ಕಳಾಗಂಗಿಲ್ಲ ಸುಮ್ ನನಗೊಂದು ಸಮಸ್ಯೆ ಬರ್ತದ್ರಿ ಒಂದ್ ಮಾತಾತ್ ಗಾಂಡಿದ್ರ ಮಕ್ಕಳಾಗತ್ತಿ ಈಗ ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ ಜನರಲ್ ಒಳಗೆ ನಡ್ದ ಹೇಳುವ ಮಾತಿನಕೊಂಡ ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ ಒಂದ್ ವರ್ಷ ಹೋತ್ ಎರಡು ವರ್ಷ ಓತ ಮೂರ್ ವರ್ಷ ಓತ ನಾಕ್ ವರ್ಷ ಗಂಡ್ಲೆ ಹುಡುಗ ಹುಡುಗಿಂಗ್ ಮಕ್ಕಳಾಗಂಗಿಲ್ಲ ಆಗ್ಲಿಕ್ಕಂದ್ರ ಮನ್ಯಾಗ ಹಿರಿಯಾರ ಏನ್ ಹೇಳ್ತಾರೋ ತಂಗಿ ಏ ನೋಡ್ರಿ ದೇವ್ರದ್ದು ಯಾವ್ದ್ರೆ ಹರಿಕೆ ಉಳದ ಹರಿಕೆ ನೋಡ್ರಿ ಕಾಮ ಗಲೀಪದ ಹತ್ತಿರ ಅಂದ್ರೆ ನೋಡ್ರಿ ಈ ಮಸೀದ್ ನಾಳೆ ಹೊಂತಾದ್ ಕೊಯ್ತಾನಂದ್ರೆ ನೋಡ್ರಿ ಏನ್ರಿ ಉಳದತ್ತೆ ನೋಡ್ರಿ ಉರ್ಪಾಟಿ ತಟ್ಟು ಸುಲಿದವ್ರಿಗೆ ಏನ್ರಿ ಬಾಕಿ ಉಳದತ್ತೆ ನೋಡ್ರಿ ಹೇಳಿರ್ತಾರ ಹೌದು ಹೌದಾ ಅಂದಾಗ ದೇವ್ರ ಆತ ದಿನ ಭಕ್ತಿ ಆತ ಎಲ್ಲಾ ಮುಗೀತು ಎಲ್ಲಾ ಮಾಡಿ ಬಳಕು ಮಕ್ಕಳಾಗಲಿಕ್ಕೆ ಅಂದ್ರ ಏನ್ ಮಾಡ್ತಾರ ತಂಗಿ ಮತ್ತೊಂದು ಮಾತು ಹೇಳ್ತಾರಿ ಹಿರಿಯಾರ ದೇವ್ರ ದಿನ ಎಲ್ಲಾ ಮಾಡ್ರು ಮಕ್ಕಳಾಗುವಲ್ವಾ ಅಂದ್ರ ತಮ್ಮ ಯಾಕೋ ನಿನಗ ಮಕ್ಕಳಾಗುವಲ್ವ ಅಂದ್ರ ಇಲ್ಲೇ ಸಿಂಧಿಗೆ ಸನಿ ಐತಿ ಐತಿ ಒಂದು ದೊಡ್ಡ ದವಾಖಾನೆ ಐತಿ ಮಕ್ಕಳ ಬೋರ್ಡ್ ಮಕ್ಕಳಾಗುತ್ತೋರ್ಡ್ ಬರ್ದಿಂಗ போர்டு பரதார் என்ன தேலியே மாக்கலில் தாரியும் மாக்கலாக் குடுத்தியுரியே ಮಕ್ಳು ಆಗಿರಂಗಿಲ್ಲ ಅವ್ರು ಬರೀ ಇಲ್ಲಿ ನಿಮಗ್ ಮಕ್ಕಳಾಗುತ್ತೆ ಬರ್ದಿರ್ತಾರ ನೋಡಿ ಓದಿ ಬಂದ್ ತಿನ್ ಕರ್ಕೊಂಡು ಹೋದ ದವಾಖಾನೆ ಮೌಲಾಕ ದವಾಖಾನಿಗೆ ಹೋದ ಅಲ್ಲಿ ಹೋಗಿ ಎಕ್ಸ್ ವೈ ಜಡ್ ಹೆಬ್ಬಟ್ಟು ಹಿಡ್ಕೊಂಡು ಕೂದಲ್ ನೆತ್ಯನ ಕೂದಲ್ ಒಟ್ಟ ಬಾಡಿ ಸ್ಕ್ಯಾನ್ ಚೆಕ್ ಆತ ಚೆಕ್ ಹಾತಲ್ಲ ಎಲ್ಲಾ ತರ ಚೆಕ್ ಮಾಡಿದ ಬಳಕ ಡಾಕ್ಟರ್ತಿ ಹೊರ ಕಳ್ದು ಹೇಳ್ತಾಳೆ ಇವ್ರನ್ನ ತಮ್ಮ ಮೌಲಾ ಸಬ

ಮತ್ತು ತಗೊಳುದು ಇದು ಬಹಳ ನೇಮ ಹೆಚ್ಚ ಹೌದು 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 ನಿನಗೆ ಶುರುವಾತಿಗೆ ನಾವು ಕಾಕಾ ಕಾಕಾ ಕಾಕ ಅಂದ ಕಡಿಯಾಕಾಗ್ಯಾವು ಹೌದು ಈಗ ಏನಂದಿ ನಾಕಿ ಈಕಿ ಹಚ್ಚಾಳಿಕಿ ಹೈಕೊಂಡು ಹೋದ್ಳಿಕಿ ಅಂತ ಹೇಳಿ ಹಚ್ಚಿರಿ ನಾದಕ್ಕೆ ಇರ್ಲಿ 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 ಬೇಕಾದ್ ಹೆಂಗೆ ಮಾನವಳ ಮನುಷ್ಯಾಗ ಮಾತಿನ ಪೆಟ್ಟ ಮೌಲ ಕಾಕ ಅನ್ನುವಂಥ ಕತ್ತಿಗೆ ಲಾತ್ತಿ ಪೆಟ್ಟ ಅಂತ ಹೇಳ್ತಾರೆ ನಿನಗೆ ಕತ್ತಿ ಕತ್ತಿನ ಹೆಂಗ ನೀನು ಹೆಂಗೆ ಕುದರಿ ಆಗ್ಲಾ ಖ್ವಾದಿ ಮಗಳ ನನಗೆ ಕಾಕ ಅಂದಾಳು ನಾ ಏನ್ ಅಂದ್ ಮಾತಾಡ್ಬೇಕ ಅನ್ನೋದು ವಿಚಾರ ಬರ್ಬೇಕು ನಾವ್ ಹಂಗ ಮೊದಲಿನ ಮಾತು ರಿಸ್ಪೆಕ್ಟ್ ಕೊಡ್ತಿವಿ ಎತ್ತಿಲಕ್ಕೂ ಬಾಳ ಸತ್ತಂಗಿಲ್ಲ ನೀ ನೀವೊಂದ ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗ ನಾವೊಂದ್ ಲವಂಗ ಮೆಣಸಿನಕಾಯಿ ಇದ್ದಂಗ ಹುಡುಗಿ ಬಾಳ ಸಣ್ಣದೈತಿ ನಾ ಜಿಗಿದಾಡಿ ಎಕಡೆ ಮಾತಾಡುವ ಆದ್ರ ಮಣಿತೈತಿ ತನ್ನಕೊಂಡಿ ಎಲೆಯಾಗಿನ ಭ್ರಮೆ ತಗಿ ಮೊದಲ ಬ್ಯಾಡಿಗೆ ಮೆಣಸಿನಕಾಯಿ ನಮ್ ನಂಗೆ ನಂಗ್ದ ಬೀಸ ದಾಡಿಸಿ ಕೆಂಪ ಬಾಳ ಚಂದ ಇರ್ತೈತಿ ಕರಿಯಾನ ಬೆಂಕಿ ಹಚ್ಚುದ ಹತ್ತ ಕಿಲೋ ಹಾಕಿ ಕೂತರ ಒಳಗ ಹುರ್ನಿರಂಗಿಲ್ಲ ಇದು ಖಾರನೇ ಇರಂಗಿಲ್ಲ ಅದ ಲವಂಗ ಮೆಣಸಿನಕಾಯಿ ಬರೇ ಒಂದ ಕಿಲೋ ಮೆಣಸಿನಕಾಯಿ ಬರೇ ಒಂದು ಮುಟ್ಟಿಗೆ ಹಾಕಿ ನೋಡಿ ತಳ ಹಿಡ್ಕೊಂಡು ಬಿಡತಕ್ಕ ಸರ ರರರ ತಗೋತನ ಬೆಂಕಿ ಆ ತೋಡಿ ಅಗಡೆ ಒಯ್ಕೊತ ಲವಂಗ ಮೆಣಸಿನಕಾಯಿ ಇದ್ದಂಗ ಅವ ಅದಕ್ಕ ಇರಲಿ ಆ ಆ ಮಕ್ಕಳ ಆಗ್ಲಿಕ್ಕಂದ್ರ ದವಾಖಾನಿ ಒಳಗ್ ಹೋಗಿ ಎಲ್ಲಾ ತರ ಚೆಕ್ ಆದ ಬಳಕ ಡಾಕ್ಟರ್ ಹೇಳ್ತಾಳ ಏನಂತ ಹೇಳ್ತೇಳು ಡಾಕ್ಟರ್ ತಮ್ಮ ಮಕ್ಕಳಾಗ್ತಾವ ಖರೆ ನಮ್ಮಲ್ಲಿ ಮೂರು ತಿಂಗಳ ನೀವು ಕೋರ್ಸ್ ಮಾಡ್ಬೇಕು ಏನ್ ಮಾಡ್ಬೇಕು ಮೂರು ತಿಂಗಳಿಗೆ ಒಂದೊಂದು ಇಂಜೆಕ್ಷನ್ ಮಾಡ್ಕೋಬೇಕು ನಮ್ಮ ಅದು ಬಂದ ಹ್ಯಾಂಡ್ ತಿಗಿ ಒಂದೊಂದು ಟೂಬ್ ಅದಾವ ನಮ್ ತ್ಯಾಕ್ ಒಂದೊಂದು ಟೂಬಿಗ್ ಹದಿನೈದು ಸಾವಿರ ರೂಪಾಯಿ ಈ ಮಾತು ಯಾಕೆ ಹೇಳತ್ತಿನಿ ಗಾಂಡಿ ಇದ್ರ ಅಷ್ಟ ಮಕ್ಕಳಾಗತ್ತ ಮಗಲಾಗ ಆ ಮಾತಿ ಹೇಳತ್ತಿನಿ ನಿನಗ ಬಿಡಿ ಒಂದೊಂದು ಟೂಬಿಗಿ ಹದಿನೈದು ಸಾವಿರ ರೂಪಾಯಿ ಆಯ್ತು ತಮ್ಮ ಮೌಲಾಶೇಕ್ ಮತ್ತೆ ಹೂ ಅಂದ್ರ ಮೂರು ತಿಂಗಳ ನೀನು ಹೆಂಡ್ತಿನ ಕರ್ಕೊಂಡು ಬರಬೇಕು ಮತ್ ಆ ಟೂಬ್ ಯೂಸ್ ಮಾಡ್ಬೇಕಾಗ್ತೈತಿ ಹೌದು ಹದಿನೈದು ಸಾವಿರ ರೂಪಾಯಿ ಕೊಟ್ಟ ಬಳಕ ಆ ಟೂಬ್ ಅಕ್ಕಿ ಗರ್ಭದೊಳಗೆ ಹೋದ ಬಳಕ ಮಕ್ಕಳಾಗ್ತಿದ್ದು ಅಂದ್ರೆ ಹೌದು ಮೌಲಾ ಸಾಬ ನಿನ್ನ ಟೂಬ್ಗೆ ನೈಕಿ ಹತ್ತಿ ಅದು ನನ್ನ ತಂಗ್ಳ ತುಕುಡಿ ಮಾಡ್ಬೇಕಲ್ಲೂಬ್ಬೆ ಆರು ವರ್ಷ ಅದ ಟೂಬ್ದಾಗ ಬಡದಿಡ್ತಿರ್ತತಿ ಅದ ಟೈರ್ ಅದ ಟೂಬ್ ಆದಾ ಬೋರ್ಡ್ ಎಲ್ಲಾ ಚಲೋ ಆಯ್ತ ಕರೆ ಪೀಸ್ ಸುಟ್ಟಾವ ಇವನು ಇವನು ರಗಡ ದಿಪ್ಪ ಐತಿ ಕರೆ ಪೀಸ್ ಸುಟ್ಟ ಪೀಸ್ ಸುಟ್ಟತಿ ಬೋರ್ಡ್ ಎಲ್ಲ ಕಾಮಗೈತೆ ಹೌದು ಬೋರ್ಡ್ ಕಾಮಗಿದ್ ಮಾಡೋದೇನ ಪೀಸ್ ಸುಟ್ಟಿ ತಂದ್ರೆ ಬೋರ್ಡ್ ਦਾ ಕೆಲಸ ಕೊಡಂಗಿಲ್ರಿ ರೀ ಕರೆ ಅದಕ್ಕೆ ಕಾಮ ಅಂತ ಪೀಜ ಬೇಕ ಹಂಗ ಹೌದು ನಿನ್ನ ಕಡೆ ಕೆಲಸ ಇಲ್ಲ ಇಲ್ಲ ಅದು ಹೇಂಗಾಕ ನಿನೊಂದು ಮಾತು ಹೇಳ್ತಾಳ ಏನು ಅಂತ ಹೇಳ್ತಾಳ ಜೋರ್ ಕರ್ತ ನಿಂದ ವೀರ

ಏನ್ ತಂಗಿ ನಮ್ಮ ನಮ್ ಮೌಲಾಕಾಕ ಮಾಡೋದಾಗದ್ ಹೆಂಗಾಗ್ತದಪ್ಪ ಅಂದ್ರ ಸುಮ್ಮ ಒಂದ್ ಸಣ್ಣ ದೃಷ್ಟು ಕೊಡ್ಲಿ ನಮ್ ಮೌಲಾಕಾಕಂತ ಹತ್ತು ದನ ಸಾಕಿದ್ದ ರೀ ಮನೆಯಾಗ ದನಾಸ ಹಾಕಿದ್ರಲ್ಲ ಹತ್ತು ದನಾಸ ಹಾಕಿದ್ದ ದಿನನಿತ್ಯ ಅಡಿವಾಗ ಬಿಟ್ಟುಕೊಂಡು ಹೋಗ್ತಿದ್ದ ಹೌದ್ರಿ ಒಂದ್ ದಿವಸ ದನ ಬಿಡ್ಲಾಕ ತಡ ಆಗಿತ್ತ ನನ್ನ ನನ್ನಂತಕಿ ಹ್ಯಾಂಡ್ತಿ ಬಾಳ ಬೇರಿಕ್ಕಿದ್ದಳಕಿ ಹೌದು ಹೆಂಗ ಹೆಂಗ್ರಿ ನೀವ್ ಹೊರಗ ಪೋಸ್ದಾರ್ ಇದ್ರ ಮನೆಯಾಗ ಹ್ಯಾಂಡ್ತಿ ಕೈಯಾಗ ಬಂದ ಪಿಂಜಾರ ಹೌದು ಹೌದು ಆಕಿ ಹೇಳ್ದಂಗ ಊಟ ಅಂದ್ರ ಊಟ ಆವ್ ಅಂದ್ರ ಅವ್ ಜಾವ್ ಅಂದ್ರ ಜಾವ್ ನಮ್ ಸಾಹೇಬ್ರ ಕೇಳ್ರಲೆ ಸ್ಟೇಷನ್ ದಾಗ ಅಟ್ಟ ಅವ್ರ ಡ್ಯೂಟಿ ಕಾಕಿ ಮೇರಿತಿ ಮನೆಗೆ ಬತ್ತೆ ಕಾಕಿ ಗೂಟ ಕಾಕುದು ಹ್ಯಾಂಡ್ತಿ ಹೇಳ್ದಂಗ ಕೇಳುದು ಯಾಕ್ರಿ ಸಾಹೇಬ್ರ